Bengaluru ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರು ತಮ್ಮ ಭೂಮಿಯನ್ನು ಕೆಐಎಡಿಬಿಗೆ ನೀಡದೆ ನಡೆಸುತ್ತಿರುವ ಪ್ರತಿಭಟನೆ 842ನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿಭಟನಾ ಕಾವು ಇದೀಗ ಸಾವಿರಾರು ರೈತರನ್ನ ಕೆರಳಿಸಿದ್ದಲ್ಲದೆ ಸಂಘ ಸಂಸ್ಥೆಗಳು ಮತ್ತು ವಿವಿಧ ಸಂಘಟನೆಗಳು ರೈತರಿಗೆ ಬೆಂಬಲ ಸೂಚಿಸಿದೆ. ರೈತರು ಜಾಥಾಗೆ ಮುಂದಾದ ವೇಳೆ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದು ಕೆಐಎಡಿಬಿಗೆ ಭೂಸ್ವಾಧೀನ ವಿರೋಧಿಸಿ ನಡೆಸುತ್ತಿರುವ ಜಾಥಾ ಇದಾಗಿದ್ದು, ದೇವನಹಳ್ಳಿ ನಗರದಿಂದ ಹೊರಟಿದ್ದ ಜಾಥಾಗೆ ರೈತರು ಪೊಲೀಸರ ನಡುವೆ ತಳ್ಳಾಟ ನೂಕಾಟ ನಡೆದಿದ್ದು, ಬ್ಯಾರಿಕೇಡ್ಗಳನ್ನು ನುಗ್ಗಿ ಹೊರಬರಲು ರೈತರು ಯತ್ನಿಸಿದ್ದಾರೆ. ಈ ವೇಳೆ ಪ್ರತಿಭಟನಾಕಾರರನ್ನು ತಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ವೇಳೆ ರಸ್ತೆಯಲ್ಲೇ ಧರಣಿ ಕುಳಿತ ಪ್ರತಿಭಟನಾಕಾರರಿದ್ದ ಸ್ಥಳಕ್ಕೆ ಆಗಮಿಸಿದ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಬಿಆರ್ ಪಾಟೀಲ್ ರೈತರನ್ನು ಮನವೊಲಿಸಲು ಪ್ರಯತ್ನಿಸಿ ವಿಫಲರಾದರು. ನಂತರ ಬಿಎಂಟಿಸಿ ಬಸ್ಗಳಲ್ಲಿ ರೈತರನ್ನ ಹತ್ತಿಸಿಕೊಳ್ಳಲು ಪೊಲೀಸರು ಹರಸಾಹಸ ಪಟ್ಟರು. ಇನ್ನು ಪೊಲೀಸರು ರೈತರನ್ನ ನಾಯಿಗಳಂತೆ ಎಳೆದೊಯ್ಯುತ್ತಿದ್ದಾರೆ ಅಂತ ರೈತರು ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ವಶಕ್ಕೆ ಪಡೆದು ಬಸ್ಸಿನಲ್ಲಿ ಕೂರಿಸಿರುವ ರೈತರನ್ನ ಬಿಡುಗಡೆ ಮಾಡುವಂತೆ ಒತ್ತಾಯವನ್ನ ಮಾಡಲಾಯಿತು. ಈ ವೇಳೆ ಸಿಐಟಿಯು ಸಂಘಟನೆಯ ಪದಾಧಿಕಾರಿಗಳು ಸೇರಿದಂತೆ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಚುಕ್ಕಿ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ಸ್ಥಳೀಯ ರೈತರಿಂದ ನಡೆಯುತ್ತಿರುವ ಜಾಥಾಗೆ ಬೆಂಬಲ ಸೂಚಿಸಿದರು. ಪ್ರತಿಭಟನೆಯಲ್ಲಿ ಪ್ರಾಂತ್ಯ ರೈತ ಸಂಘದ ಯಶವಂತ್, ಚಂದ್ರತೇಜ, ಭೂಮಿ ಮತ್ತು ವಸತಿ ವಂಚಿತರ ಸಮಿತಿಯ ಸಿರಿಮನೆ ನಾಗರಾಜ್, ಕುಮಾರ್ ಸಮತಳ, ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯ ಶಿವಪ್ರಕಾಶ್, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ವೆಂಕಟರಾಯಪ್ಪ, ವಕೀಲ ಸಿದ್ಧಾರ್ಥ್ ಮತ್ತಿತರರು ಇದ್ದರು.
ಇವರು ಅದನ್ನ ಭೂ ಕಬಳಿಕೆ ಮಾಡ್ತಾರೆ ಅಂತಂದ್ರೆ ಇದು ಎಲ್ಲಿ ಸರ್ ನ್ಯಾಯ ಇದೆ? 2013ರ ಭೂಸ್ವಾಧೀನ ನೋಟಿಫಿಕೇಶನ್ ಏನ್ ಹೇಳ್ತಾ ಇದೆ? 80% ರೈತರು ಒಪ್ಪಿಗೆ ಕೊಟ್ಟರೆ ಮಾತ್ರ ನೀವು ಭೂಸ್ವಾಧೀನ ಮಾಡಬೇಕು ಅಂತ ಹೇಳ್ತಾ ಇದ್ರೆ, ಇವತ್ತು 80% ರೈತರು ಅವರ ಪಾಣಿ ಹಾಕಿ, ಅವರ ಆಧಾರ್ ಕಾರ್ಡ್ ಹಾಕಿ, ಎಲ್ಲ ದಾಖಲೆಗಳ ಸಮೇತ ಇವತ್ತು ವಿರೋಧ ನಮ್ದು, ಇದಕ್ಕೆ ವಿರೋಧ ಇದೆ ಅಂತ ಹೇಳಿದ ಮೇಲೂ ಇವತ್ತು ಯಾರೋ ಬಂಡವಾಳಶಾಹಿಗಳು ಕೈಗಾರಿಕೋದ್ಯಮಿಗಳಿಗೆ ತಲೆ ಒಗ್ಗಿ ಇವತ್ತು ಇಂಥ ಭೂಮಿಯನ್ನು ಕಸಿದುಕೊಳ್ತಾ ಇರ್ತಕ್ಕಂಥದ್ದು. ಆಮೇಲೆ ಎರಡು ಹಳ್ಳಿದು ಮಾಡೋದೇ ಇಲ್ಲ ಮಾಡೋದೇ ಇಲ್ಲ ಅಂತೇಳಿ ಮಾತುಕತೆ ಮಾಡ್ತಾನೆ ಮಾಡ್ತಾನೆ ಎರಡು ಹಳ್ಳಿಗಳ ಭೂಸ್ವಾಧೀನವನ್ನ ಇವತ್ತು ಫೈನಲ್ ನೋಟಿಫಿಕೇಶನ್ ಮಾಡಿರ್ತಕ್ಕಂಥದ್ದು ಇದು ಮೋಸ ಅಲ್ವಾ ಸರ್?
Hyder Sab, E news TV, Devanahalli.